ಮಾನವೀಯತೆ ಮೆರೆದ ಆಟೋ ಚಾಲಕರು. ಅನಾರೋಗ್ಯದಿಂದ ಬಳಲುತ್ತಿದ್ದ ಆಟೋ ಚಾಲಕ ದಂಪತಿಗಳಿಗೆ ಶ್ರೀನಿವಾಸಪುರ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಆರ್ಥಿಕ ಸಹಾಯ ಮಾಡುವ ಉದ್ದೇಶದಿಂದ ಆಟೋ ಚಾಲಕರು ಸೇರಿ 21,500 ರುಗಳ ಚೆಕ್ ಅನ್ನು ದಂಪತಿಗಳಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಜಗದೀಶ್ ಯಾದವ್ ಮಾತನಾಡಿ, ಶ್ರೀನಿವಾಸಪುರ ನಗರದಲ್ಲಿ ಹಲವಾರು ವರ್ಷಗಳಿಂದ ಆಟೋ ಚಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಅಸ್ಗರ್ ಪಾಷಾ ಅವರು ಕಳೆದ ಒಂದು ವರ್ಷದಿಂದ ಬೆನ್ನೆಲುಬು ತೊಂದರೆಯಾಗಿ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಯಾವುದೇ ದುಡಿಮೆ ಇಲ್ಲದೆ ಪರದಾಡುವ ಪರಿಸ್ಥಿತಿಯಲ್ಲಿದ್ದಾರೆ. ಇಂಥವರಿಗೆ ಆರ್ಥಿಕ ಸಹಾಯ ಮಾಡುವ ಸದುದ್ದೇಶದಿಂದ ಇಂದು ಎಲ್ಲ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಹಾಗೂ ಚಾಲಕರು ಅವರ ಮನೆಗೆ ತೆರಳಿ ಆರೋಗ್ಯ ವಿಚಾರಿಸಿ ಇಂದು 21,500 ರುಗಳ ಚೆಕ್ ಅನ್ನು ವಿತರಿಸಿದ್ದೇವೆ. ಇದರಲ್ಲಿ ಎಲ್ಲ ಆಟೋ ಚಾಲಕರ ಮಾನವೀಯತೆ ಇದೆ. ಆಟೋ ಚಾಲಕರಲ್ಲಿ ಎಲ್ಲಾ ಧರ್ಮದವರು ಇದ್ದಾರೆ. ನಮ್ಮಲ್ಲಿ ಜಾತಿ ಧರ್ಮ ಭೇದ ಭಾವವಿಲ್ಲ. ಒಬ್ಬರಿಗೊಬ್ಬರು ಸಹಾಯ ಹಸ್ತ ನೀಡುವ ಮೂಲಕ ಬದುಕು ಕಟ್ಟಿಕೊಂಡಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಚಾಲಕರು ಉಪಸ್ಥಿತರಿದ್ದರು.
ಅಸ್ಗರ್ ಪಾಷಾ ಎಂಬ ದಂಪತಿಗಳು, ಅದರಲ್ಲಿ ಅಸ್ಗರ್ ಪಾಷಾ ಎನ್ನುವರಿಗೆ ಈ ಒಂದು ಕ್ಷಯ ಕಾಯಿಲೆ ಅನ್ನೋ ಒಂದು ಕಾಯಿಲೆಯಿಂದ ಅವರಿಗೆ ಬೆನ್ನು ಮೂಳೆ ಒಂದು ಸಮಸ್ಯೆ ಆಗಿ ಅವರು ಸುಮಾರು ಒಂದು ವರ್ಷದಿಂದ ತೀವ್ರವಾಗಿ ಬಳಲ್ತಾ ಇದ್ರು. ಈ ವಿಚಾರವನ್ನು ನಮ್ಮ ಆಟೋ ಚಾಲಕರ ಪದಾಧಿಕಾರಿಗಳಿಗೆ ಅವರು ಮುಟ್ಟಿಸಿದ್ರು. ಮುಟ್ಟಿಸಿದ ತಕ್ಷಣ ಏನು ನಾವು ನಮ್ಮ ಯೂನಿಯನ್ ಸಂಘ ಏನಿದೆ, ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಚಾಲಕರು ಅವ್ರ ಮನೆಗೆ ತೆರಳಿ ಅವರ ಒಂದು ಪರಿಸ್ಥಿತಿಯನ್ನು ನೋಡಿ, ಅವರ ಒಂದು ಬಡತನವನ್ನು ನೋಡಿ ನಾವೆಲ್ಲರೂ ಕೂಡ ಸಹಾಯ ಹಸ್ತ ಮಾಡಬೇಕು ಅಂತೇಳಿ ಸಂಘದಲ್ಲಿ ತೀರ್ಮಾನಿಸಿದ್ರೆ, ಸಂಘದ ತೀರ್ಮಾನದಂತೆ ಎಲ್ಲ ಪದಾಧಿಕಾರಿಗಳ ಹಾಗೂ ಎಲ್ಲ ನಮ್ಮ ಚಾಲಕ ಮಿತ್ರರ ಒಂದು ನೆರವಿನಿಂದ ಪಟ್ಟಣದಾದ್ಯಂತ ಸುಮಾರು ಒಂದು 21,500 ರೂಪಾಯಿ ದುಡ್ಡನ್ನು ನಮ್ಮ ಎಲ್ಲ ಚಾಲಕರು ಕೂಡ ಹಾಕ್ಕೊಂಡು ನಾವು ಅವರಿಗೆ ಸಹಾಯ ಹಸ್ತವನ್ನು ನೀಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಮನುಷ್ಯನಾಗಿ ಹುಟ್ತೀವಿ, ಮನುಷ್ಯನಾಗೆ ಸಾಯ್ತೀವಿ. ಮಾನವೀಯತೆ ಎಂಬುದು ಪ್ರತಿಯೊಬ್ಬರಲ್ಲಿ ಕೂಡ ಉಳಿಸ್ಕೊಂಡು ಅದನ್ನು ಬೆಳೆಸಬೇಕಾಗ್ತದೆ. ಯಾಕಂದರೆ ನಮ್ಮ ಈ ಒಂದು ಚಾಲಕರಲ್ಲಿ ಜಾತಿ ಭೇದ ಮತ ಅನ್ನೋದಿಲ್ಲ. ನಮ್ಮಲ್ಲಿ ನಾವೆಲ್ಲ ಕೂಡ ಚಾಲಕರು.